ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಕೆಡ್ಡಸದ ಮೂರನೇ ದಿವಸ. ಕೆಡ್ಡಸದ ಮೂರನೇ ದಿವಸ ನಾನು ಏನೆಲ್ಲ ಕ್ರಮ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ ಈಗ. ನಾನು ಯಾವಾಗಲೂ ಕೆಡ್ಡಸದ ಮೂರನೇ ದಿವಸದಲ್ಲಿ ಮಾತ್ರ ಕ್ರಮ ಮಾಡ್ತೇನೆ, ಫಸ್ಟ್ ಸೆಕೆಂಡಲ್ಲಿ ಮಾಡೋದಿಲ್ಲ. ಹಾಗಾಗಿ ಏನೆಲ್ಲ ಮಾಡ್ತೇನೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಗಂಟೆ ನಾಲ್ಕೂವರೆ ಆಗಿದೆ. ಅದು ಅಂದರೆ ಆ ಕ್ರಮ ನಾವು ಬೇಗನೆ ಮಾಡಬೇಕು, ಅದಕ್ಕೋಸ್ಕರ. ಇವಾಗ ನಾನು ಅಂಗಳಕ್ಕೆ ಸ್ವಲ್ಪ ಸೆಗಣಿ ಸಾರಿಸ್ತೇನೆ, ಅಂದರೆ ತುಳಸಿ ತುಳಸಿ ಕಟ್ಟೆಯ ಹತ್ತಿರ. ಇವಾಗ ಸೆಗಣಿ ಸಾರಿಸಿ ಬಂದೆ, ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿದೆ. ಇನ್ನು ಅಡಿಗೆ ಮನೆಗೆ ಹೋಗುವ. ಹಾಗೆ ಇಲ್ಲಿ ಕಾವಲಿಗೆ ಗುಂಪಾಗಿ ಇಟ್ಟಿದ್ದೇನೆ, ಅಂದರೆ ದೋಸೆ ಚೆನ್ನಾಗಿ ಎದ್ದೇಳಲಿಕ್ಕೆ. ಇದು ದಾಸವಾಳದ ಎಲೆ ಗುಂಪು. ನಾವು ತಲೆಗೆ ಸ್ನಾನ ಮಾಡಬೇಕು ಮಾಡಲಿಕ್ಕೂ ಇದನ್ನು ಉಪಯೋಗಿಸ್ತೇವೆ, ಶಾಂಪು ಥರ. ಚೆಂದ ನೋಡಿ ಗುಂಪು. ಈ ಥರ ಗುಂಪು ಹಾಕಿಟ್ಟರೆ ಚೆಂದ ದೋಸೆ ಎದ್ದೇಳ್ತದೆ. ಅದನ್ನು ಮತ್ತೆ ತೊಳೆಯುವ. ಇನ್ನು ಅಡಿಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಅಡಿಗೆ ಶುರು ಮಾಡ್ತೇನೆ. ಇವಾಗ ಅಡಿಗೆ ಮನೆ ಕ್ಲೀನ್ ಮಾಡಿ ಒಂದರಲ್ಲಿ ಅನ್ನಕ್ಕೆ ಇಟ್ಟಿದ್ದೇನೆ, ಇನ್ನೊಂದು ಇನ್ನೊಂದರಲ್ಲಿ ನೀರು ಇಟ್ಟಿದ್ದೇನೆ ಬಿಸಿ ಮಾಡಲಿಕ್ಕೆ. ಇವಾಗ ನಾನು ಬದನೆ ಮತ್ತು ನುಗ್ಗೆ ಪದಾರ್ಥ ಮಾಡ್ತೇನೆ. ಹಾಗೆ ನೀರು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಇದಾಗ್ತೇನೆ ಅಂತಂದರೆ ಸುಣ್ಣ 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 ಯಾಕೆ ಅಂದರೆ ಬದನೆಯಲ್ಲಿ ಕನೇರು ಅಂತ ಇರ್ತದೆ ಅಂತ ಹೇಳೋದು ಗೊತ್ತಿಲ್ಲ, ಕನೇರು ಅಂತ ಹೇಳ್ತೇವೆ ನಾವು. ಅದು ಹೋಗಲಿಕ್ಕೋಸ್ಕರ ಸುಣ್ಣ ಹಾಕ್ತೇವೆ. ಹಾಗೆ ಇದು ನಮ್ಮ ಅತ್ತಿಗೆ ಕೊಟ್ಟು ಕಳಿಸಿದ್ದಾರೆ. ನಿನ್ನೆ ಪುತ್ತೂರಿಗೆ ಹೋಗಿದ್ದೆ ತಾಯಿ ಮನೆಗೆ, ತಾಯಿ ಮನೆಗೆಲ್ಲ ಅಲ್ಲಿ ಗ್ರಾಮದ ಒಂದು ಇದು ನೇಮ ಇತ್ತು, ಅದರ ವಿಡಿಯೋವನ್ನು ನಾನು ನಾಳೆ ಹಾಕ್ತೇನೆ. ಹಾಗೆ ಅತ್ತಿಗೆ ಕೊಟ್ಟು ಕೊಟ್ಟಿದ್ದಾರೆ ಇದು ಬದನೆ ಮತ್ತು ನುಗ್ಗೆ. ನನಗೆ ಇದರ ಇದುಂಟಲ್ಲ, ನನಗೆ ತುಂಬ ಇಷ್ಟ ಇದು. ನೋಡಿ, ಸುಣ್ಣ ಹಾಕಿದಾಗ ನೀರು ಈ ಕಲರ್ ಬರ್ತದೆ, ಅಂದರೆ ಅದರ ಇದು ಕೆ ಕಣ್ಣೀರು ಅಂತ ಹೇಳ್ತೇವೆ, ಅದು ಬಿಡುವುದು ಸುಣ್ಣ ಹಾಕಿದರೆ ಬದನೆಯಲ್ಲಿದ್ದ ಕಣ್ಣೀರು. ನೋಡಿ ಈ ಕಲರ್ ಬಂದಿದೆ.
ಈಗ ಕಾವಲಿ ತೊಳೆದಿಡುವ. ನೋಡಿ ಎಷ್ಟು ಚಂದ ಗುಂಪು. ಇದನ್ನು ತಲೆಗೆ ಇದು ಈ ಗುಂಪು ಹೀಗೆ ಗುಂಪು ಮಾಡಿ ನಾವು ತಲೆಗೆ ಹಾಕಿ ಸ್ನಾನ ಮಾಡಿದರೂ ತುಂಬ ಒಳ್ಳೆಯದು, ತಂಪಾಗ್ತದೆ. ಮತ್ತು ಏನಂದರೆ ಕೂದಲು ಕಪ್ಪಾಗ್ತದೆ. ಆಮೇಲೆ ಮೊದಲೆಲ್ಲ ನಾವು ಇದೇ ಮಾಡ್ತಿದ್ದದ್ದು. ಇವಾಗ ಸ್ನಾನ ಎಲ್ಲ ಮಾಡಿ ಬಂದೆ ನಾನು. ಇನ್ನು ಬಾಳೆ ಎಲೆ ತರಲಿಕ್ಕೆ ಹೋಗುವ. ಬಾಳೆ ಎಲೆ ಮತ್ತು ತರೋಲಿ ಎಲೆ ಎಲೆ ಅಂತ ಹೇಳ್ತೇವೆ, ಅದು ಸಹ ತರಲಿಕ್ಕೆ ಹೋಗುವ. ಅದು ತೋರಿಸ್ತೇನೆ. ಮತ್ತೆ ಎಲೆ ಕೊಯ್ದಿಟ್ಟೆ. ಒಂದು ಎಲೆ ಕೊಂಡೋಗಬಾರ್ದಲ್ಲ, ಅದಕ್ಕೆ ಒಂದು ಎಲೆ ಮತ್ತು ಅದರ ಸ್ವಲ್ಪ ಸೀತ್. ಹಾಗೆ ಇನ್ನು ತರೋಲಿ ಎಲೆ ಬೇಕು, ಅದು ನೋಡಿ. ನೋಡಿ ಈಗ ಟೈಮ್ ಐದೂವರೆ ಆಯಿತು. ಆದರೂ ಕತ್ತಲೆನೇ, ಬೆಳಕಾಗೋದಿಲ್ಲಲ್ಲ ಈಗ ಬೇಗ. ಹಾಗಾಗಿ ಎಲೆ ಇಲ್ಲಿ ಉಂಟು. ಇದು ತರೋಲಿ ಎಲೆ ಅಂದರೆ ಅದೊಂದು ಮೂರು ಎಲೆ ಬೇಕು ನನಗೆ. ಇದು ತರಳಿ ಎಲೆ ಅಂದರೆ. ಇದು ಸಾಕು ಮೂರು ಎಲೆ. ಇವಾಗ ಬಾಳೆ ಎಲೆಯನ್ನು ಮತ್ತು ಇದು ತರಳಿ ಎಲೆ ಉಂಟಲ್ಲ, ಇದನ್ನು ಸ್ವಲ್ಪ ತೊಲಿವ. ಇಲ್ಲಿ ಅನ್ನ ಕೂಡ ಬೆಂದಿದೆ. ಇದು ಸಾಂಬಾರು ಮಾಡಬೇಕು. ಫಸ್ಟ್ ನಾವು ದೋಸೆ ಮಾಡಿ ಇಡುವ. ಇದು ಕಾವಲಿಗೆ ಎಣ್ಣೆ ಹಚ್ಚಲಿಕ್ಕೆ ಬಾಳೆ ಎಲೆ, ಬಾಳೆದು ದಂಟು. ನಾವು ಇದನ್ನೇ ನಾನು ಇದನ್ನೇ ಉಪಯೋಗಿಸುವುದು. ಎಣ್ಣೆ ಹಾಕಲಿಕ್ಕೆ ಹೀಗೆ. ಇದು ಅಕ್ಕಿ ಮತ್ತು ಉದ್ದು ಮೀನು ಕೈಟಿ ಪಡೆದಿಟ್ಟಿದ್ದೇನೆ. ಉಪ್ಪು ಹಾಕಬೇಕು ಹಾಕಬೇಕಷ್ಟೇ, ಉಪ್ಪು ಹಾಕುವ. ಇವಾಗ ನಾನು ನಾನು ಕಾವಲಿಗೆ ಯಾವಾಗಲೂ ತೆಂಗಿನೆಣ್ಣೆ ಹಾಕೋದು. ಇವತ್ತು ದೇವರಿಗೆ ಇಡಲಿಕ್ಕೋಸ್ಕರ ನಾನು ತುಪ್ಪ ಹಾಕ್ತೇನೆ. ಇದು ನಾನೇ ಕಾಯಿಸಿದ ಉಪ್ಪ ತುಪ್ಪ. ಇದು ನಾನು ಕಾಯಿಸಿದ ತುಪ್ಪ. ಅದಕ್ಕೋಸ್ಕರ ನಾನು ಇವತ್ತು ದೇವರಿಗೆ ತುಪ್ಪದ ದೋಸೆ ಮಾಡ್ತೇನೆ.
ತುಂಬ ಚೆಂದಾಗಿದೆ ತುಪ್ಪ. ನಾನು ಫಸ್ಟ್ ಟೈಮ್ ಮಾಡಿದ್ದು ತುಪ್ಪ ಕಾಯಿಸಿದ್ದು ನಾನು ಫಸ್ಟ್ ಟೈಮು. ತುಂಬ ಚೆಂದಾಗಿದೆ. ಇದು ಪ್ಯೂರ್ ಅರಶಿನ, ಅಂದರೆ ನಮ್ಮ ಮನೆಯಲ್ಲಿ ಗಿಡ ಉಂಟಲ್ಲ, ಗಿಡದಲ್ಲಿ ಆಗಿದ್ದನ್ನು ಮಾಡಿಟ್ಟದ್ದು. ನನ್ನ ಮಗಳು ದಿಶಾ ಇದ್ದಾಳಲ್ಲ, ಅವಳು ಮಾಡಿಟ್ಟದ್ದು. ಇದಿಷ್ಟು ಅರಶಿನ. ಇದು ನೋಡಿ ಕೆಡ್ಡಸದ ಕ್ರಮ. ಇದು ದೋಸೆ ಮತ್ತು ಒಂದು ಎಲೆಯಲ್ಲಿ ಅರಶಿನ, ಇನ್ನೊಂದು ಎಲೆಯಲ್ಲಿ ಎಣ್ಣೆ ಹಾಕಿದ್ದೇನೆ. ಅದು ಭೂಮಿಗೆ ಬಿಡಲಿಕ್ಕೆ, ಭೂಮಿಗೆ ಹೋಗ್ತಾ ಉಂಟು. ನಾನು ಎಲೆಯಲ್ಲಿ ಇಟ್ಟಿದ್ದೇನೆ. ಇನ್ನೊಂದರಲ್ಲಿ ಕುಂಕುಮ ಈ ಥರ, ಮತ್ತು ಹತ್ತಿರ ಒಂದು ಕತ್ತಿ ಈ ಥರ ಇಡುದು.
ನಮಗೆ ನನಗೆ ಎಷ್ಟು ಗೊತ್ತುಂಟು ಅಷ್ಟು ಮಾಡಿದ್ದೇನೆ. ಇದು ಅಂದರೆ ಇದು ಸೂರ್ಯ ಉದಯಿಸುವ ಮುಂಚೆ ಆಗಬೇಕು. ಅಂದರೆ ನಾಲ್ಕು ಗಂಟೆಗೆಲ್ಲ ಎದ್ದು ಇಡ್ತಾರೆ ಎಲ್ಲರೂ. ನಾನು ನಾಲ್ಕುವರೆಗೆ ನಾಲ್ಕುವರೆಗೆ ಎದ್ದರೂ ಐದೂವರೆ ಗಂಟೆ ಆಯಿತು ಎಲ್ಲ ಮಾಡಿ ಆಗುವಾಗ. ಹಾಗಾಗಿ ಇನ್ನು ಕೆಡ್ಡಸ ಅಂದರೆ ಏನಂದರೆ, ಕೆಡ್ಡಸ ಅಂದರೆ ಭೂಮಿ ದೇವರು ಮುಟ್ಟಾಗೋದು. ಹಾಗೆ ಮುಟ್ಟಾಗಿ ಇವತ್ತಿಗೆ ಮೂರನೇ ದಿವಸ. ಕೆಲವರು ಅಂದರೆ ಮೂರು ದಿವಸ ಕೂಡ ಮಾಡ್ತಾರೆ. ಅಂದರೆ ನಮ್ಮ ಅಮ್ಮ ಸಹ ಮಾಡ್ತಿದ್ದರು, ಆದರೆ ಹೊರಗೆಲ್ಲ ಇಡ್ತಾ ಇದ್ರು ಅಂತ ನನಗೆ ಗೊತ್ತಿರಲಿಲ್ಲ ಅದು ಹೇಗೆ ಅಂತ. ಹಾಗೆ ಲಾಸ್ಟ್ ದಿನ ಇಟ್ಟದ್ದು ಅದು ಸರಿ ನೆನಪು ಉಂಟು. ಅದು ತಿನ್ನಲಿಕ್ಕೆ ಕೊಡ್ತಾರಲ್ಲ, ಹಾಗಾಗಿ ಸರಿ ನೆನಪಿರ್ತದೆ. ಫಸ್ಟ್ ದಿವಸ ಅಕ್ಕಿಯೆಲ್ಲ ಹುಡಿ ಮಾಡಿರ್ತಾರೆ. ಆಮೇಲೆ ಸೆಕೆಂಡ್ ದಿವಸ ಅನ್ನ ಸಾಂಬಾರೆಲ್ಲ ಮಾಡ್ತಾರೆ. ಅದೇ ಲಾಸ್ಟ್ ದಿವಸ ಇದು ದೋಸೆ ಮಾಡಿ ಇಡೋದು. ನಾನು ಅದೇ ಒಂದೇ ಒಂದೇ ಕ್ರಮ ಮಾಡೋದು, ಲಾಸ್ಟ್ ದಿವಸ ಮಾತ್ರ ಮಾಡೋದು ನಾನು. ಹಾಗೆ ಆಮೇಲೆ ಮೊದಲಿನ ಕಾಲದಲ್ಲಿ ಮುಟ್ಟಾದವರು ಆಚೆ ಈಚೆ ಹೋಗಬೇಕಾದ್ರೆ ಕೈಯಲ್ಲಿ ಒಂದು ಕತ್ತಿ ಹಿಡ್ಕೊಂಡೇ ಹೋಗ್ತಾಯಿದ್ರು. ಇವಾಗ ಅಂಥದ್ದೇನು ಇಲ್ಲ. ಅದು ಒಂದು ಮೊದಲಿನ ಕಾಲದಲ್ಲಿ ಬಂದ ಪದ್ಧತಿ. ಮುಟ್ಟಾದವರೆಲ್ಲೇ ಹೋದರೂ ಕೈಯಲ್ಲಿ ಒಂದು ಕತ್ತಿ ಇರ್ತಾಯಿತ್ತು. ಹಾಗೆ ಮೂರು ದಿವಸ ಹೊರಗೆ, ಮೂರಲ್ಲ ನಾಲ್ಕು ದಿವಸ ಹೊರಗೆ ಇದ್ದು ನಾಲ್ಕನೇ ದಿವಸ ಒಳಗೆ ಬರುವ ಬರುವ ಕ್ರಮ ಇತ್ತು. ಇವಾಗೆಲ್ಲ ಅಂಥದ್ದೇನಿಲ್ಲ. ಹಾಗೆ ನಮಗೂ ಇತ್ತು ಅದು ಕ್ರಮ. ಹಾಗೆ ಇನ್ನೂ ಇದು ನಾನು ಹೊರಗೆ ಇಟ್ಟಿದ್ದೇನಲ್ಲ ದೋಸೆ, ಅದನ್ನು ನಾನು ಹಸುಗೆ ಕೊಡ್ತೇನೆ, ದನಕ್ಕೆ ಕೊಡ್ತೇನೆ. ನಾವು ಕೂಡ ತಿನ್ಬೋದಂತೆ. ನಾನು ಗೊತ್ತಿಲ್ಲ ನನಗೆ ಇಷ್ಟರವರೆಗೆ. ಅಂದರೆ ಇವತ್ತಿನ ಕೆಡ್ಡಸದ ಕ್ರಮ ಮಾಡಿದ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದವರು ಒಂದು ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಯಾವ ಥರ ಎಲ್ಲ ಮಾಡ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. Thank you.